ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕಡಲೆಪಪ್ಪಿಂದ ನಾನು ಚಟ್ನಿ ಪುಡಿ ಮಾಡಿ ತೋರಿಸ್ತೀನಿ ಬನ್ನಿ. ಇದು ನಾವು ಉತ್ತರ ಕರ್ನಾಟಕ ಕಡೆ ಪುಟಾಣಿ ಅಂತೀವಿ, ಈ ಕಡೆ ಹುರ್ಗಡ್ಲೆ ಅಂತಾರೆ, ಕಡಲೆಪಪ್ಪು ಅಂತಾರೆ. ನೀವು ಯಾವುದಾದ್ರೂ ನೀವು ಕಮೆಂಟ್ ಮಾಡ್ಬೋದು. ಈ ಕಡಲೆಪಪ್ಪಂದು ಚಟ್ನಿ ಪುಡಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈ ಕಡಲೆಪಪ್ಪಿಗೆ ಹಾಕೋ ಐಟಮ್ಸ್ ಏನಂತ ನಾವು ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಒಣ ಕೊಬ್ಬರಿ, ಸ್ವಲ್ಪ ಕಪ್ಪೆಳ್ಳು, ಒಂದು ಏಳೆಂಟು ಗುಂಟೂರು ಮೆಣಸಿನ್ಕಾಯಿ, ಏಳೆಂಟು ಬೇಡಿಗೆ ಮೆಣಸಿನ್ಕಾಯಿ, ಇದೆಲ್ಲ ಹಾಕಿಬಿಟ್ಟು ನಾವು ಚೆನ್ನಾಗಿ ಹುರ್ಕೊಂಬಿಟ್ಟು ಇದನ್ನು ಪುಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಚಪಾತಿ ಜೊತೆಗೆ ಬಿಸಿ ಬಿಸಿ ಚಪಾತಿ ಮಾಡಿದಾಗ ಚಟ್ನಿ ಪುಡಿ ಹಾಕಿ ತುಪ್ಪ ಹಾಕಿ ಕೊಟ್ರಂತೂ ಸೂಪರಾಗಿರುತ್ತೆ. ಈ ಥರದೊಂದು ಚಟ್ನಿ ಪುಡಿ ಮಾಡಿ ನೋಡಿ ನೀವು. ಇವಾಗ ಇದನ್ನೆಲ್ಲ ಹುರ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಬಾಣಲಿ ಇಟ್ಕೊಂಡಿದ್ವಿ. ಆ ಬಾಣಲಿಗೆ ನಾವು ಸ್ವಲ್ಪ ಕಡಲೆಪಪ್ಪು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಸ್ವಲ್ಪ ಬೆಚ್ಚಗಾಗೋವರೆಗೂ ನಾವು ಇದನ್ನು ಹುರ್ಕೊಳ್ಳೋಣ. ಜಾಸ್ತಿ ಹುರ್ಕೊಳಕ್ಕೆ ಹೋಗಬೇಡಿ, ಕೈಗೆ ಮುಟ್ಟಿದ್ರೆ ಬೆಚ್ಚಗಾಗಬೇಕು, ಅಂದರೆ ತುಂಬ ಚೆನ್ನಾಗಾಗುತ್ತೆ ಇದು. ಯಾಕಂದ್ರೆ ಬಿಸಿ ಮಾಡಿ ನಾವು ಚಟ್ನಿ ಪುಡಿ ಮಾಡಿದರೆ ಸೂಪರಾಗಿರುತ್ತೆ ಇದು, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಎಲ್ಲ ಥರ ಚಟ್ನಿ ಪುಡಿಗಳು ಮಾಡಿ ನೋಡಿದರೆ ಕಡಲೆಪಪ್ಪಿನ ಚಟ್ನಿ ಪುಡಿ ಒಂದು ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲರ ನಾವು ಟ್ರಿಪ್ಪು ಆಮೇಲೆ ಊರುಗಳಿಗೆ ಹೋಗ್ತಾ ಇದ್ದರೆ ಈ ಚಟ್ನಿ ಪುಡಿ ಒಂದು ತೊಗೊಂಡು ಹೋದ್ರೆ ಸಾಕು, ಸೂಪರಾಗಿರುತ್ತೆ. ಸ್ವಲ್ಪ ಚಪಾತಿ ಚಟ್ನಿ ಪುಡಿ ತೊಗೊಂಡು ಹೋದರೆ ಪಲ್ಯ ಮಾಡಿದರೆ ಹಳಸುತ್ತೆ ಅನ್ನೋ ಟೆನ್ಷನ್ನೇ ಇರಲ್ಲ. ಈ ಚಟ್ನಿ ಪುಡಿ ಒಂದು ತೊಗೊಂಡು ಹೋದರೆ ನಾವು ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು. ಇವಾಗ ಇದು ಈ ಥರ ನಾವು ಬಿಸಿ ಮಾಡಿಬಿಟ್ಟು ಕೈಗೆ ಮುಟ್ಟಿದ್ರೆ ಸ್ವಲ್ಪ ಬಿಸಿ ಹತ್ತಬೇಕು, ಅಷ್ಟೇ ಸಾಕು ಇದನ್ನು ಹುರಿಯೋಕ್ಕೆ. ಇವಾಗ ನಾನು ಇದನ್ನು ಬಾಣಲಿ ಒಂದು ಬುಟ್ಟಿಗೆ ತೆಗೆದ್ಬಿಟ್ಟು ಹಾರಕ್ಕೆ ಬಿಡ್ತೀನಿ. ಇನ್ನು ಮಿಕ್ಕಿದೆಲ್ಲ ಐಟಮ್ಸು ನಾನು ಹುರ್ಕೊತೀನಿ. ನೋಡಿ, ಎಲ್ಲನೂ ಹುರಿಬೇಕು. ಮೆಣಸಿನ್ಕಾಯಿ, ಕಾಯಿ, ಎಳ್ಳು ಎಲ್ಲನೂ ನಾವು ಈ ಥರ ಹುರ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ನಾನು ಬೇಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕಿ ಹುರಿತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು, ಯಾಕಂದ್ರೆ ಅಷ್ಟೇ ಚೆನ್ನಾಗಿರುತ್ತೆ ಇದು. ರು ಮಿಸ್ ಇದು ಮಿಕ್ಸಿಗೆ ಹಾಕಿದರೆ ಮಾತ್ರ ಸಖತ್ತಾಗಿ ಚೆನ್ನಾಗಿ ಪೌಡ್ರ್ ಆಗುತ್ತೆ. ನೀವು ಹಾಗೆ ಹಾಕಿದರೆ ಅಷ್ಟು ಮೆತ್ತಗಿರುತ್ತೆ ಇದು ಮೆಣಸಿನ್ಕಾಯಿ ಎಲ್ಲ, ಪುಡಿ ಪುಡಿ ಚೆನ್ನಾಗಾಗಲ್ಲ. ಇವಾಗ ಇದನ್ನು ಹುರಿಯೋಣ ಸ್ವಲ್ಪ. ಇದ್ರ ಜೊತೆಗೆ ಇವಾಗ ನಾನು ಕಾಯಿನೂ ಹಾಕ್ತಾಯಿದ್ದೀನಿ. ಅರ್ಧ ಹೋಳಕ್ಕಿಂತ ಕಡಿಮೆನೇ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ನೀವು ಕಾಯಿ ಹಸಿ ಕಾಯಿ ಆದರೂ ಹಾಕ್ಕೋಬೋದು, ನೀವು ತೆಂಗಿನಕಾಯಿ ಒಣ ಕೊಬ್ಬರಿ ಆದರೂ ಹಾಕ್ಕೋಬೋದು. ನಾನು ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ. ನೋಡಿ, ಈ ಥರ ಎಲ್ಲ ನಾವು ಇದನ್ನು ಬಿಸಿ ಮಾಡಬೇಕು. ಚೆನ್ನಾಗಿ ಬಿಸಿ ಮಾಡಿ ಸ್ವಲ್ಪ ಉಪ್ಪು ಇಂಗು ಹಾಕಿ ಚಟ್ನಿ ಪುಡಿ ಮಾಡಿ ನೋಡಿ ನೀವು, ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ಹಾಗೆ ಡಿಫ್ರೆಂಟಾಗಿರುತ್ತೆ. ಈ ಥರದೊಂದು ನೀವು ಪಟ್ಟಣ ಮನೇಲಿ ಬೇಡಿಗೆ ಮೆಣಸಿನ್ಕಾಯಿ ಕಡಲೆಪಪ್ಪು ಇದ್ದರೆ ಸಾಕು, ನೀವು ಈ ಥರ ಚಟ್ನಿ ಪುಡಿ ಮಾಡ್ಕೋಬೋದು. ಇವಾಗ ಇದರಲ್ಲಿ ನಾನು ಎಳ್ಳು ಹಾಕ್ತಾಯಿದ್ದೀನಿ.
ನೋಡಿ, ನೀವು ಬಿಳಿ ಎಳ್ಳಾದರೂ ತೊಗೊಳ್ಳಿ, ಕಪ್ಪು ಎಳ್ಳಾದರೂ ತೊಗೊಳ್ಳಿ. ನಾನು ಕಪ್ಪು ಎಳ್ಳು ಹಾಕ್ತಾಯಿದ್ದೀನಿ, ಯಾಕಂದ್ರೆ ಅದು ಚೆನ್ನಾಗಿ ಚಟ್ನಿ ಪುಡಿ ಚೆನ್ನಾಗಿ ಕಾಣುತ್ತೆ. ಆಮೇಲೆ ತಿನ್ನೋಕ್ಕೂ ಒಂಥರ ನೋಡಿದರೆ ತಿನ್ನಬೇಕಪ್ಪ ಅನಿಸುತ್ತೆ. ಅದಕ್ಕೆ ನಾನು ಬೆಳ್ಳಗಾದರೆ ಒಬ್ಬೊಬ್ಬರು ತಿನ್ನೋಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ನಾನು ಎಳ್ಳು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ನಾವು ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಇವಾಗ ಕಡಲೆಪಪ್ಪನು ಇದರಲ್ಲೇ ಹಾಕೋಣ. ಹಾಕಿಬಿಟ್ಟು ನಾವೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ನಂತರ ಇದನ್ನು ನಾನು ರುಬ್ಬಿಟ್ಟು ನಿಮಗೆ ಚಟ್ನಿ ಪುಡಿ ಮಾಡಿ ತೋರಿಸ್ತೀನಿ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ನಂತರ ನಾವೇನು ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ತಣ್ಣಗಾಗಿದೆ. ಎಲ್ಲ ನಾನು ಮಿಕ್ಸ್ ಮಾಡಿ ತಣ್ಣಗಾಗಿದೆ ಇದು. ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ನಾವು ಇದಕ್ಕೆ ಫುಲ್ ಎಲ್ಲ ಹಾಕ್ಕೊಂಬಿಟ್ಟು ಇವಾಗ ಪೌಡ್ರ್ ಮಾಡ್ಕೊಂಬರೋಣ ಬನ್ನಿ. ಸ್ವಲ್ಪ ಇವಾಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು ಹಾಕೋಣ. ನೋಡಿ, ಒಂದು ಸ್ಪೂನ್ ಆಗಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕ್ಬಿಟ್ಟು ಇವಾಗ ನಾವು ಇದನ್ನು ಸಣ್ಣಗೆ ಪೌಡ್ರ್ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ನಾನು ರುಬ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡೋಕ್ಕೆ ಈ ಥರ ಕಲರ್ ಈ ಥರ ಇದ್ರೂ ಇದನ್ನು ತಿಂದು ನೋಡಿ ಸಖತ್ತಾಗಿರುತ್ತೆ. ಒಂದು ಸತಿ ನೀವು ಇದನ್ನು ಮಾಡಿ ಟ್ರೈ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಲ್ಲ ಚಟ್ನಿಕ್ಕಿಂತ ಎಷ್ಟು ಚೆನ್ನಾಗಿದೆ ಈ ಚಟ್ನಿ ಅಂತ. ಇವಾಗ ನಾನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇದು ನೀವು ಒಂದು ತಿಂಗಳು ಎರಡು ತಿಂಗಳು ಇಟ್ಟರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಪೌಡ್ರಿದು. ಸ್ವಲ್ಪ ಅನ್ನಕ್ಕೆ ತುಪ್ಪ ಹಾಕೊಂಡು ಮಕ್ಳಿಗೆ ಕೊಟ್ರಂತೂ ಸಖತ್ತಾಗಿರುತ್ತೆ. ನೋಡಪ್ಪ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಅನಿಸುತ್ತೆ. ಪದೇ ಪದೇ ಈ ಚಟ್ನಿ ಪುಡಿ ಮಾಡಿ ನೋಡಿ, ನೀವು ನೀವೇ ಮಾಡ್ಕೊಂಡು ತಿನ್ಬೇಕನ್ಸುತ್ತೆ. ಈ ಥರ ಚಟ್ನಿ ಪುಡಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮನೇಲಿ ಕಡಲೆಪಪ್ಪು ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಿಂಗು ಇದ್ದರೆ ಸಾಕು, ಈ ಥರ ಪುಡಿ ಒಂದು ಮಾಡ್ಕೊಂಡು ತಿನ್ಬೋದು. ಎರಡರಿಂದ ಒಂದು ಮೂರು ತಿಂಗಳವರೆಗೂ ಇಟ್ಟರು ಏನೂ ಆಗಲ್ಲ ಇದು. ಒಂದು ಗಾಜಿನ ಬಾಟ್ಲು ಇರುತ್ತಲ್ಲ, ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರಂತೂ ಸೂಪರಾಗಿರುತ್ತೆ. ಕಡಲೆಪಪ್ಪಿಂದು ಕಾಯಿ ಹಾಕಿ ಒಣ ಹಸಿ ಕಾಯಿ ತುರಿ ಹಾಕಿಬಿಟ್ಟು ನಾನು ಚಟ್ನಿ ಪುಡಿ ಮಾಡಿದ್ದೀನಿ. ಈ ಚಟ್ನಿ ಪುಡಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.